ಇನ್ನು Bengaluru ಇನಲ್ಲಿ ಕ್ಯಾಬ್ ಡ್ರೈವರ್ನಿಂದಲೇ ಉದ್ಯಮಿಯನ್ನ ದರೋಡೆ ಮಾಡುವಂತಹ ಪ್ರಯತ್ನ ನಡೆದಿದೆ. ಏರ್ಪೋರ್ಟ್ಗೆ ಡ್ರಾಪ್ ಕೊಡುವ ನೆಪದಲ್ಲಿ ಈ ಕೃತ್ಯವನ್ನ ನಡೆಸಲಾಗಿದೆ. ಇಂದು ವಿಮಾನದಲ್ಲಿ ಮಹಾರಾಷ್ಟ್ರಕ್ಕೆ ತೆರಳಬೇಕಾಗಿತ್ತು ಉದ್ಯಮಿ. ಹೀಗಾಗಿ ಬೆಳಗ್ಗೆ ನಾಲ್ಕು ಹತ್ತರ ವೇಳೆಗೆ ಹೆಬ್ಬಾಳದಲ್ಲಿ ಅವರು ಕ್ಯಾಬನ್ನು ಹತ್ತಿದ್ರು. ಕ್ಯಾಬ್ನಲ್ಲಿ ಚಾಲಕನ ಜೊತೆ ಅವರು ಅಪರಿಚಿತ ವ್ಯಕ್ತಿ ಕೂಡ ಇದ್ದ. ಇಬ್ರು ಕೂಡ ಸೇರ್ಕೊಂಡು yelahanka ಜಂಕ್ಷನ್ ಸಮೀಪ ಬರ್ತಾ ಇದ್ದಂತೆ ಚಾಕು ತೋರಿಸಿ ಉದ್ಯಮಿಯನ್ನ ಬೆದರಿಸಿ ಆತನನ್ನ ದರೋಡೆ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಕ್ಯಾಬ್ನ ಮುಂದಿನ ಸೀಟಿನಲ್ಲಿ ಕುಳಿತಿದ್ದಂತಹ ಉದ್ಯಮಿಗೆ ಬೆದರಿಕೆಯನ್ನ ಹಾಕಲಾಗಿದೆ. ಉದ್ಯಮಿ ಬಳಿ ಇದ್ದಂತಹ ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣವನ್ನ ದೋಚಲಾಗಿದೆ. ಬಳಿಕ ಉದ್ಯಮಿಯನ್ನ ಕಾರಿನಿಂದ ಹೊರಕ್ಕೆ ಹಾಕಿ ಅಲ್ಲಿಂದ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. K A one nine A B six five four five ನಂಬರ್ನ ಕ್ಯಾಬ್ ಇದು. ಚಾಲಕನೇ ಈ ಕೃತ್ಯವನ್ನ ಮಾಡಿರುವಂಥದ್ದು. ಘಟನೆ ಬಗ್ಗೆ ನಮ್ಮ ಹಂಡ್ರೆಡ್ಗೆ ಕಾಲ್ ಮಾಡಿ ಉದ್ಯಮಿ ಮಾಹಿತಿಯನ್ನ ಕೊಟ್ಟಿದ್ರು. ಬಳಿಕ yelahanka ಪೊಲೀಸರು ಏರ್ಪೋರ್ಟ್ಗೆ ಡ್ರಾಪ್ ಅನ್ನ ಕೊಟ್ಟಿದ್ರು ಉದ್ಯಮಿಯನ್ನ. ಅಂದ್ರೆ ಪೊಲೀಸರೇ ಬಳಿಕ ಬಂದು ಉದ್ಯಮಿಯನ್ನ ಏರ್ಪೋರ್ಟ್ಗೆ ಡ್ರಾಪ್ ನೀಡಿದ್ರು. ಬಳಿಕ yelahanka ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈಗ ಪ್ರಕರಣವನ್ನ ಕೂಡ ದಾಖಲು ಮಾಡಿಕೊಂಡಿರುವಂತಹ ಪೊಲೀಸರು ಈ ಖದೀಮರನ್ನ ಹುಡುಕೋಕೆ ಈಗ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಉದ್ಯಮಿಯೊಬ್ಬರು ಮಹಾರಾಷ್ಟ್ರಕ್ಕೆ ಹೋಗಬೇಕಾಗಿತ್ತು, ಹಾಗಾಗಿ ಅವರು ಏರ್ಪೋರ್ಟ್ಗೆ ತೆರಳಿದ್ರು. ಏರ್ಪೋರ್ಟ್ಗೆ ತೆರಳೋಕೆ ಅಂತ ಕ್ಯಾಬ್ ಅನ್ನ ಹತ್ತಿದ್ರು. yelahanka ಜಂಕ್ಷನ್ ಸಮೀಪ ಬರ್ತಾ ಇದ್ದ ಹಾಗೆ ಬುದ್ಧಿ ತೋರಿಸಿರುವಂತಹ ಈ ಖದೀಮರು ಡ್ರೈವರ್ ಹಾಗೂ ಮತ್ತೊಬ್ಬ ಅಪರಿಚಿತ ವ್ಯಕ್ತಿ ಏನ್ ಕಾರ್ನಲ್ಲಿದ್ದ ಇಬ್ಬರು ಕೂಡ ಸೇರ್ಕೊಂಡು ಉದ್ಯಮಿಯಿಂದ ಚಾಕು ತೋರಿಸಿ ಬೆದರಿಸಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಕ್ಯಾಶ್ ಇತ್ತು ಅವರ ಅವರ ಬಳಿ, ಅದನ್ನ ಕೂಡ ಅವರ ಬಳಿಯಿಂದ ಕಿತ್ಕೊಂಡಿದ್ದಾರೆ. ಬಳಿಕ yelahanka ಪೊಲೀಸರ ಸ್ಥಳಕ್ಕೆ ಧಾವಿಸಿ ಈ ಉದ್ಯಮಿಯನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ಪ್ರಕರಣವನ್ನು ದಾಖಲಿಸಿಕೊಂಡು ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್. ವಿಷ್ಣು ಪ್ರಸಾದ್, ಡ್ರಾಪ್ ಕೇಳುವ ನೆಪದಲ್ಲಿ ಮಾಡಿರುವಂತಹ ದರೋಡೆ ಇದು, ಏನ್ ಮಾಹಿತಿ ಸಿಗ್ತಾ ಇದೆ? ಆರೋಪಿಗಳು ಯಾರು ಅಂತ ಏನಾದರೂ ಸುಳಿವು ಲಭ್ಯವಾಗ್ತಾ ಇದೆಯಾ ಹೇಗೆ?
ಆ ಅಮರ್ ಪ್ರಸಾದ್, ಈ ಘಟನೆ ನಡೆದಿರುವಂತದ್ದು ಇವತ್ತು ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆ ಹತ್ತು ನಿಮಿಷದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. Bengaluru ಇನ ಏನು ಹೊರವಲಯದ yelahanka ಬಳಿ ಒಂದು ಜಂಕ್ಷನ್ ಏನಿದೆ, ಇಲ್ಲಿ ಘಟನೆ ನಡೆದಿರುವಂತದ್ದು. ಏನು ಮೂಲತಃ ರಾಜಸ್ಥಾನದ ಉದ್ಯಮಿ ಆಗಿರುವಂತಹ ಏನು Pandey ಎಂಬಾತ ಏನು Bengaluru ಇನಲ್ಲಿ ಕಳೆದ ಹತ್ತು ವರ್ಷದಿಂದ ವಾಸ ಇದ್ದಾರೆ. ಏನು ಕೆಲಸದ ನಿಮಿತ್ತ ನಿನ್ನೆ ರಾತ್ರಿ ಅವರು ಮಹಾರಾಷ್ಟ್ರಕ್ಕೆ ಹೊರಡಬೇಕು ಅಂತೇಳಿ ಇವತ್ತು ಬೆಳಗಿನ ಜಾವ ನಾಲ್ಕು ಗಂಟೆ ಸಂದರ್ಭದಲ್ಲಿ ತನಗಿದ್ದಂತಹ ಆರು ಗಂಟೆ ಫ್ಲೈಟ್ ಹತ್ಬೇಕು ಅನ್ನೋ ವಿಚಾರಕ್ಕೆ ಏನು ಹೆಬ್ಬಾಳ ಜಂಕ್ಷನ್ ಅಲ್ಲಿ ವೆಹಿಕಲ್ಗೋಸ್ಕರ ಕಾಯ್ತಾ ಇರ್ತಾರೆ. ಈ ವೇಳೆಯಲ್ಲಿ ಹೆಬ್ಬಾಳ ಜಂಕ್ಷನ್ ಬಳಿ ಕಾಯ್ತಿದ್ದಂತಹ ಸಂದರ್ಭದಲ್ಲಿ ಒಂದು ಕ್ಯಾಬ್ ಬಂದಂತಹ ಅದಕ್ಕೆ ಕೈ ಅಡ್ಡ ಹಾಕಿ ಹತ್ತಿದಂತಹ ಉದ್ಯಮಿ ಏನು ಏರ್ಪೋರ್ಟ್ಗೆ ಅವರ ಬಳಿ ಡ್ರಾಪ್ಗೆ ಕೇಳ್ತಾರೆ. ಅದರಂತೆ ಕರ್ಕೊಂಡು ಹೋದಂತಹ ಏನು ಕ್ಯಾಬ್ ಚಾಲಕರು yelahanka ಜಂಕ್ಷನ್ ತನಕ ಆರಾಮಾಗಿ ಕರ್ಕೊಂಡು ಹೋಗಿ ಅದಾದ ಬಳಿಕ ಕಾರ್ನ ಅಲ್ಲಿ ಸ್ಲೋ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಮತ್ತೆ ಚಲಿಸುತ್ತಿದ್ದಂತಹ ಕಾರ್ನಲ್ಲಿ ಆ ಉದ್ಯಮಿಗೆ ಬೆದರಿಕೆ ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಒಂದು ಚಾಕನ ತೋರಿಸಿದಂತಹ ಡ್ರೈವರ್ ತಿನ್ನ ತನ ತಿನ್ನ ನಿನ್ ಬಳಿ ಇರುವಂತಹ ಹಣ ಇರ್ಬೋದು ಮತ್ತೆ ಮೊಬೈಲ್ ಎಲ್ಲ ಕೊಡು ಅಂತೇಳಿ ಅವರಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನು, ಅದರ್ವೈಸ್ ನಾನು ಚುಚ್ತೀನಿ ಅಂತೇಳಿ ಅವರಿಗೆ ಬೆದರಿಸಿದ್ದಾರೆ. ಈ ವೇಳೆಯಲ್ಲಿ ಉದ್ಯಮಿ ಹೆದರಿ ಮೊಬೈಲ್ ಕೊಡಲ್ಲ, ನನಗೆ ಮಹತ್ವದ ಕಾಲ್ಗಳು ಬರುತ್ತೆ, ಆ ಹಿನ್ನೆಲೆಯಲ್ಲಿ ನನ್ನ ಬಳಿ ಇರುವಂತಹ ಹಣವನ್ನು ತೆಗೆದುಕೊಳ್ಳಿ ಅಂತೇಳಿ ಅವರ ಬಳಿ ಇದ್ದಂತಹ ಇಪ್ಪತ್ತೆರಡು ಸಾವಿರ ಹಣವನ್ನ ಕೊಟ್ಟಿರುವಂತದ್ದು. ಅದಾದ ಬಳಿಕ ಆತನ ಮೇಲೆ ಹಲ್ಲೆ ನಡೆಸಿದಂತಹ ಏನ್ ದುಷ್ಕರ್ಮಿಗಳು ಹಿಂದೆ ಕಾರ್ನಲ್ಲಿ ಕುಳಿತಿದ್ದಂತಹ ಓರ್ವ ವ್ಯಕ್ತಿ ಆತನ ತಲೆಗೂ ಸಹಿತ ಹಲ್ಲೆ ನಡೆಸಿರುವಂತದ್ದು. ಅದಾದ ಬಳಿಕ ಕಾರ್ನಿಂದ ಕೆಳಗಿಳಿಸಿ ಇಬ್ರು ಆರೋಪಿಗಳು ಈಗ ಎಸ್ಕೇಪ್ ಆಗಿರುವಂತದ್ದು. ಆ ಕಾರ್ ಹೋಗುವಂತ ಸಂದರ್ಭದಲ್ಲಿ ಆ ಉದ್ಯಮಿ ಆ ಗಾಡಿ ನಂಬರ್ ಅನ್ನು ನೋಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೆ ಎ ನೈನ್ಟೀನ್ ಮತ್ತೆ A B six five four five ಅಂತೇಳಿ ಈಗ ಗಾಡಿ ನಂಬರ್ ಅನ್ನು ನೋಟ್ ಮಾಡಿದಂತಹ ಉದ್ಯಮಿ ನೇರವಾಗಿ ಏನೋ yelahanka ಪೊಲೀಸರಿಗೆ ಹಂಡ್ರೆಡ್ಗೆ ಕರೆ ಮಾಡಿದಂತಹ ವೇಳೆಯಲ್ಲಿ ಸ್ಥಳಕ್ಕೆ ಹೋದಂತಹ yelahanka ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಸ್ವತಃ ಪೊಲೀಸರೇ ಉದ್ಯಮಿಯನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ಅದಾದ ಬಳಿಕ ಕೇಸ್ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ಶೋಧ ಕಾರ್ಯವನ್ನು ನಡೆಸಿರುವಂತದ್ದು. ಸದ್ಯ ಉದ್ಯಮಿ ಈಗ ಮಹಾರಾಷ್ಟ್ರದಲ್ಲಿದ್ದು ಈ ಪ್ರಕರಣ ಈ ರೀತಿ yelahanka ವ್ಯಾಪ್ತಿಯಲ್ಲಿ ಆಗಾಗ ಆಗ್ತಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಮಾಹಿತಿ ಇತ್ತು, ಆದ್ರೆ ಈಗ ನನಗೆ ಈ ರೀತಿ ಆಗಿರುವಂತದ್ದು ಇದು ಬೇರೆಯವರಿಗೆ ಮುಂದಿನ ದಿನಗಳಲ್ಲಿ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ತಾನೇ ಸ್ವತಃ ಮಾಧ್ಯಮಗಳಿಗೆ ಮಾಹಿತಿ ನೀಡ್ತೀನಿ ಅಂತ ಹೇಳಿ ಕರೆ ಮಾಡಿ ಈಗ ಮಾಹಿತಿ ನೀಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇನ್ನ ಈ ಕೇಸ್ ಸಂಬಂಧಪಟ್ಟಂತೆ ಪೊಲೀಸರು ಸಹಿತ ಈಗಾಗಲೇ ಆ ಗಾಡಿ ನಂಬರ್ ನೋಟ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಾಗಿ ಹುಡುಕಾಟ ಕೂಡ ನಡೆಸಿದ್ದಾರೆ.
Thank you Vishnu.